ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯಾಗೆ ಒಂದರ ಹಿಂದೆ ಒಂದರಂತೆ ಸಂಕಷ್ಟ ಎದುರಾಗುತ್ತಲೇ ಇದೆ. ತಾನು ಮಾಡಿಲ್ಲದ ತಪ್ಪಿಗೆ ಭಾಗ್ಯ ಅರೆಸ್ಟ್ ಆಗಿ ಸ್ಟೇಷನ್ಗೆ ಹೋಗುವಂತಾಯಿತು. ಬಳಿಕ ಆದೀಶ್ವರ್ ಬಂದು ಎಲ್ಲ ಸರಿ ಮಾಡಿ ಇಬ್ಬರು ಹೊರಬಂದಿದ್ದಾರೆ. ಇದೆಲ್ಲ ಮುಗಿದು ಮನೆಗೆ ಬಂದ ಬಳಿಕ ಭಾಗ್ಯಾಗೆ ಮತ್ತೊಂದು ಆಘಾತ ಉಂಟಾಗಿದೆ. ಭಾಗ್ಯಾಳ ಕೆಲಸ ಮೆಚ್ಚಿ ಆದಿ ಕೊಟ್ಟ ಇಪ್ಪತ್ತೈದು ಲಕ್ಷ ರೂಪಾಯಿ ಭಾಗ್ಯ ಮನೆಯಿಂದ ಕಳ್ಳತನವಾಗಿದೆ. ಸೂಟ್ಕೇಸ್ನಲ್ಲಿ ಹಣವೆಲ್ಲ ಮಂಗಮಾಯವಾಗಿದೆ. ಈ ಹಿಂದೆ ಆದೀಶ್ವರ್ ಹಾಗೂ ತಾಂಡವ್ ಪ್ರಾಜೆಕ್ಟ್ ಪ್ರೆಸೆಂಟೇಷನ್ನ ಸಂದರ್ಭದಲ್ಲಿ ಬಹುಮುಖ್ಯ ಫೈಲೊಂದನ್ನ ಮಿಸ್ ಮಾಡಿಕೊಂಡಿದ್ರು. ಅದೇ ಫೈಲನ್ನ ಭಾಗ್ಯ ಸರಿಯಾದ ಸಮಯಕ್ಕೆ ಆಫೀಸ್ಗೆ ಬಂದು ತಂದುಕೊಟ್ಟಳು. ಭಾಗ್ಯ ಸಮಯ ಪ್ರಜ್ಞೆಯಿಂದ ಪ್ರಾಜೆಕ್ಟ್ ಓಕೆ ಆಯಿತು. ಹೀಗಾಗಿ ಭಾಗ್ಯಗೆ ಪ್ರಾಜೆಕ್ಟ್ನಲ್ಲಿ ಪಾಲು ಕೊಡುವ ರೂಪದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನ ಆದಿ ನೀಡಿದನು. ಆದರೆ ಆ ಹಣವನ್ನ ಸ್ವೀಕರಿಸಲು ಭಾಗ್ಯ ತಯಾರಿರಲಿಲ್ಲ. ಹೆಚ್ಚು ದುಡ್ಡಿನಿಂದ ಭಾರವಾಗುತ್ತಿದೆ ಎಂದು ಭಾಗ್ಯ ಪದೇ ಪದೇ ಹೇಳಿದಳು. ಆಫೀಸ್ಗೆ ಬಂದು ಆ ಹಣವನ್ನ ಪುನಃ ಆದಿಗೆ ನೀಡಲು ಮುಂದಾದಳು. ಆದರೆ ಇದಕ್ಕೆ ಒಪ್ಪದ ಆದೀಶ್ವರ್, ಭಾಗ್ಯಳಂತೆ ತಾನು ಮಿಡಲ್ ಕ್ಲಾಸ್ ಜೀವನ ನಡೆಸುತ್ತೇನೆ, ಈ ಚಾಲೆಂಜ್ನಲ್ಲಿ ಗೆದ್ದರೆ ಭಾಗ್ಯ ಇಪ್ಪತ್ತೈದು ಲಕ್ಷ ರೂಪಾಯಿ ತೆಗೆದುಕೊಳ್ಳಬೇಕು, ಇಲ್ಲಾಂದ್ರೆ ಬಿಸ್ನೆಸ್ ಪಾರ್ಟ್ನರ್ ಆಗಬೇಕು ಅಂತ ಆದೀಶ್ವರ್ ಸವಾಲು ಹಾಕಿದ್ದಾನೆ. ಒಂದು ವಾರ ನಾನು ನಿಮ್ಮ ತರ ಜೀವನ ಮಾಡ್ತೀನಿ, ಅದೇನೋ ಕಷ್ಟ ಅದು ಇದು ಅಂತ ಹೇಳ್ತೀರಾ ಅಲ್ವಾ, ಅದೇನೋ ಅಂತ ನಾನು ನೋಡ್ತೀನಿ ಎಂದು ಸಾಮಾನ್ಯ ಜೀವನವನ್ನ ನಡೆಸಿದ್ದಾನೆ. ಅದರಂತೆ ಆದಿ ಕೊನೆಯ ದಿನದ ಕೊನೆಯ ಕ್ಷಣದವರೆಗೆ ಕಷ್ಟಪಟ್ಟು ಚಾಲೆಂಜ್ ಮಾಡಿದ್ದಾನೆ. ಅಂತಿಮವಾಗಿ ಭಾಗ್ಯ ಹಾಗೂ ಆದೀಶ್ವರ್ ಒಂದು ನಿರ್ಧಾರಕ್ಕೆ ಬರುತ್ತಾರೆ. ಈ ಮಿಡಲ್ ಕ್ಲಾಸ್ ಜೀವನ ಎಷ್ಟು ಸೂಕ್ಷ್ಮ, ಎಷ್ಟು ಕಷ್ಟ ಎಂಬುದು ನನಗೆ ಅರ್ಥವಾಗಿದೆ. ಬೇರೆಯವರ ಹಣ ತೆಗೆದುಕೊಂಡರೆ ಏನೆಲ್ಲ ತೊಂದರೆ ಇದೆ ಎಂಬುದು ನನಗೆ ಗೊತ್ತಾಗಿದೆ. ಆ ಹಣ ಭಾಗ್ಯಾಳಿಗೆ ಕಷ್ಟ ಆಗಬಹುದು, ನಾನೇ ವಾಪಸ್ ತೆಗೆದುಕೊಳ್ಳುತ್ತೇನೆ ಎಂದು ಆದೀಶ್ವರ್ ಅಂದುಕೊಂಡಿದ್ದಾನೆ. ಮತ್ತೊಂದೆಡೆ ಭಾಗ್ಯ, ಪಾಪ ಆದಿ ಅವರು ನಾನು ಈ ಹಣ ತೆಗೆದುಕೊಳ್ಳಬೇಕು ಎಂದು ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ. ಅವರ ಸಂಪೂರ್ಣ ವಿರುದ್ಧದ ಜೀವನ ಶೈಲಿ ನಡೆಸಿ ದಿನಕ್ಕೆ ನೂರೈವತ್ತು ರೂಪಾಯಿ ಮಾತ್ರ ಖರ್ಚು ಮಾಡಿ ಎರಡು ಪ್ರತಿ ಡ್ರೆಸ್ ಮಾತ್ರ ಹಾಕಿ ಆಫೀಸ್ಗೆ ಬಸ್ನಲ್ಲಿ ಹೋಗಿ ನಾನು ಹಣ ತೆಗೆದುಕೊಳ್ಳಬೇಕೆಂದು ಎಷ್ಟು ಶ್ರಮ ಹಾಕಿದ್ದಾರೆ. ಈ ಚಾಲೆಂಜ್ನಲ್ಲಿ ಅವರು ಗೆದ್ದಿದ್ದಾರೆ. ಇನ್ನೂ ಕೂಡ ನಾನು ಆ ಹಣ ತೆಗೆದುಕೊಂಡಿಲ್ಲ ಅಂದ್ರೆ ಅದು ಸರಿ ಇರುವುದಿಲ್ಲ ಎಂದು ಭಾಗ್ಯ ಅಂದುಕೊಂಡಿದ್ದಾಳೆ. ಕೊನೆಗೆ ಭಾಗ್ಯನೇ ಆದೀಶ್ವರ್ ಬಳಿ, ನೀವು ಈ ಚಾಲೆಂಜ್ ಗೆದ್ದಿದ್ದೀರಾ, ನಾನು ಇಪ್ಪತ್ತೈದು ಲಕ್ಷ ಹಣವನ್ನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದ್ದಾಳೆ. ಈ ಮಾತು ಕೇಳಿ ಆದಿಗೆ ಶಾಕ್ ಆಗಿದೆ, ಇನ್ನೊಂದು ಕಡೆ ಖುಷಿಯಾಗಿದೆ. ಸರಿ ಎನ್ನುತ್ತಾನೆ ಆದಿ. ಪುನಃ ಆದಿ ಅವರೇ ಭಾಗ್ಯಗೆ ಆ ಹಣ ನೀಡಲಿ ಎಂದು ಭಾಗ್ಯಳ ಮಾವ ರೂಮ್ನಿಂದ ಸೂಟ್ಕೇಸ್ ತಂದು ಕೊಡುತ್ತಾನೆ. ಆದ್ರೆ ಆದೀಶ್ವರ್ ಸೂಟ್ಕೇಸ್ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಏನೂ ಇರೋದಿಲ್ಲ. ಇದನ್ನ ಕಂಡು ಮನೆಯವರಿಗೆ ಆಘಾತವಾಗುತ್ತೆ. ಬಹುಶಃ ಕಳ್ಳತನ ಆಗಿರಬೇಕೆಂದು ಅಂದುಕೊಳ್ಳುತ್ತಾರೆ. ಮನೆಯವರೆಲ್ಲ ಇಡೀ ರೂಮ್ಗೆ ತೆರಳಿ ಹಣ ಇದೆಯಾ ಎಂದು ಹುಡುಕಿದ್ದಾರೆ. ಬಳಿಕ ಕುಸುಮ, ನಮ್ಮ ಮನೆಯ ಹಿಂದಿನ ಡೋರ್ ಸರಿ ಇಲ್ಲ, ನಿನ್ನೆ ಅಷ್ಟೇ ಅದನ್ನ ಸರಿ ಮಾಡಿದ್ದು ಎಂದು ಹೇಳುತ್ತಾಳೆ. ಆಗ ಕಳ್ಳತನ ಆಗಿರುವುದು ಖಚಿತವಾಗಿದೆ. ಭಾಗ್ಯ ಹಾಗೂ ಆದಿ ಪೊಲೀಸ್ ಸ್ಟೇಷನ್ಗೆ ತೆರಳಿ ಕಂಪ್ಲೇಂಟ್ ಕೊಡುತ್ತಾರೆ. ಇದೇ ಸಮಯದಲ್ಲಿ ತಾಂಡವ್ ಆದಿಗೆ ಕಾಲ್ ಮಾಡಿ ಎಲ್ಲಿದ್ದೀರಾ ಎಂದು ಕೇಳುತ್ತಾನೆ. ಆದಿ ಸ್ಟೇಷನ್ನಲ್ಲಿರುವ ಸುದ್ದಿ ಕೇಳಿ ತಾಂಡವ್ ಕೂಡ ಅಲ್ಲಿಗೆ ಬಂದಿದ್ದಾನೆ. ಭಾಗ್ಯ ಮನೆಯಿಂದ ಇಪ್ಪತ್ತೈದು ಲಕ್ಷ ಕಳುವಾದ ಸುದ್ದಿ ಕೇಳಿ ತಾಂಡವ್ಗೆ ಕೋಪ ಬರುತ್ತೆ. ನಾನು ಅವತ್ತೇ ಹೇಳಿದ್ದೆ, ನಿಮ್ ಹತ್ರ ಇವರಿಗೆ ಬೇಕರಿಂದ ಸ್ವೀಟ್ ತೆಗೆದುಕೊಂಡು ಹೋದ್ರೆ ಸಾಕು, ಈ ಹಣ ಎಲ್ಲ ಏಕೆ ಅಂತ. ಈಗ ನೋಡಿ ಏನು ಮಾಡಿದ್ದಾರೆ ಅಂತ ಎಂದು ರೇಗಾಡಿದ್ದಾನೆ. ಬಳಿಕ ಪೊಲೀಸರು ಮನೆಯನ್ನ ನೋಡಬೇಕು ಹೋಗೋಣ ಎಂದಿದ್ದಾರೆ. ಸದ್ಯ ತಾಂಡವ್ ಸೇರಿ ಎಲ್ಲರೂ ಭಾಗ್ಯ ಮನೆಗೆ ತೆರಳಿದ್ದಾರೆ. ಈ ಕಳ್ಳತನ ಯಾರು ಮಾಡಿದ್ರು? ಇಪ್ಪತ್ತೈದು ಲಕ್ಷ ಪುನಃ ಸಿಗುತ್ತಾ? ಈ ಕಳ್ಳತನಕ್ಕೂ ಕನ್ನಿಕಾಗೂ ಸಂಬಂಧ ಇದೆಯೇ ಎಂಬುದನ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಿದೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.